ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಸರ್ವೇ ಸಾಮಾನ್ಯವಾಗಿ ನಾವು ಹೇಳುವಂತ ಮಾತಂದ್ರೆ ಈ ಭೂಮಿ ಮೇಲೆ ಕೆಟ್ಟ ಮಕ್ಕಳಿರಬಹುದು, ಆದರೆ ಕೆಟ್ಟ ತಂದೆ ತಾಯಿ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಆದರೆ ಒಬ್ಬೊಬ್ಬರ ಬದುಕಿನಲ್ಲಿ ಅದು ಉಲ್ಟಾ ಆಗಿಬಿಡುತ್ತೆ. ಹಣದ ಮೇಲಿನ ವ್ಯಾಮೋಹಕ್ಕೋ, ಆಸ್ತಿ ಮೇಲಿನ ಆಸೆಗೋ, ಇನ್ಯಾವುದೋ ಕಾರಣಕ್ಕೋ ತಂದೆ ತಾಯಿಯೇ ಮೋಸ ಮಾಡಿಬಿಡ್ತಾರೆ, ತಂದೆ ತಾಯಿಯೇ ಮಕ್ಕಳ ಪಾಲಿಗೆ ವಿಲನ್ ಆಗಿ ಬಿಡ್ತಾರೆ. ಇವತ್ತು ಅಂಥದ್ದೇ ಒಂದು ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಒಂದು ಜನರಿಗೆ ಎಚ್ಚರಿಕೆಯ ಪಾಠ ಆಗ್ಲಿ, ಜೊತೆಗೆ ಇದರಿಂದ ಕಲಿಯೋದು ಕೂಡ ಸಾಕಷ್ಟಿದೆ. ಆ ಕಾರಣಕ್ಕಾಗಿ ಬಂಧುಗಳು, ನಾನಿವತ್ತು ಹೇಳೋದಕ್ಕೆ ಹೊರಟಿರೋದು ನಟಿ kanchana ಬದುಕಿಗೆ ಸಂಬಂಧಪಟ್ಟ ಹಾಗೆ. ಇವರ ಬದುಕು ಯಾವುದೇ ಸಿನಿಮಾ ಸ್ಟೋರಿಗೂ ಕೂಡ ಕಡಿಮೆ ಇಲ್ಲ. ಇವರ ಬದುಕೇ ಒಂದು ರೀತಿಯಲ್ಲಿ ಸಿನಿಮಾ ಕತೆ ಇದ್ದ ಹಾಗಿದೆ. ಸ್ವತಃ ಅವರ ತಂದೆ ತಾಯಿಯಿಂದಲೇ ಮೋಸ ಹೋದಂತಹ ನಟಿ, ಖಾಲಿ ಪೇಪರ್ಗೆ ಸಹಿ ಮಾಡಿಸಿಕೊಂಡು ಆಸ್ತಿ ಎಲ್ಲವನ್ನೂ ಕೂಡ ಕಬಳಿಸಿಕೊಂಡು ಈ ನಟಿಯನ್ನ ಮನೆಯಿಂದ ಹೊರಗಡೆ ಹಾಕಿಬಿಡ್ತಾರೆ. ಅಕ್ಷರಶಃ ನಟಿ kanchana ಬೀದಿ ಪಾಲಾಗಿ ಬಿಡ್ತಾರೆ. ಒಂದಷ್ಟು ದಿನಗಳ ಕಾಲ ನಿರ್ಗತಿಕರ ರೀತಿಯಲ್ಲಿ ಓಡಾಡುವಂತ ಪರಿಸ್ಥಿತಿ ಎದುರಾಗುತ್ತೆ. ಇದ್ಯಾವುದೂ ಬೇಡ ಅಂತ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗಿತ್ತು. ಕೊನೆಗೆ ತಂದೆ ತಾಯಿ ವಿರುದ್ಧವೇ ಕೋರ್ಟ್ನಲ್ಲಿ ಫೈಟ್ ಮಾಡ್ತಾರೆ. ಕೊನೆಗೆ ಆಸ್ತಿ ಬರುತ್ತೆ. ಆ ಆಸ್ತಿಯ ಬಹುಪಾಲನ್ನ ತಿರುಪತಿ ತಿಮ್ಮಪ್ಪನಿಗೆ ದಾನ ಮಾಡಿಬಿಡ್ತಾರೆ. ಯಾಕಂದ್ರೆ ಆಸ್ತಿ ವಾಪಸ್ ಬರೋಷ್ಟರಲ್ಲಿ ಬದುಕಿನ ಬಗ್ಗೆ ವೈರಾಗ್ಯ ಬಂದುಬಿಟ್ಟಿರುತ್ತೆ. ತಂದೆ ತಾಯಿಯಿಂದಲೇ ಮೋಸ ಹೋದಾಗ ಯಾರ ಬದುಕಿನಲ್ಲಿ ವೈರಾಗ್ಯ ಬರೋದಿಲ್ಲ ಹೇಳಿ. ಇವತ್ತು ಅವರ ಬದುಕಿನ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ನಟಿ kanchana ಅಂತಿದ್ದ ಹಾಗೆ ನಮಗೆ ಕನ್ನಡದ ಒಂದಷ್ಟು ಸಿನಿಮಾಗಳು ತಟ್ಟಂತ ಕಣ್ಮುಂದೆ ಬರುತ್ತೆ. ಬಬ್ರು ವಾಹನ ಆಗಿರಬಹುದು, ಹಾಗೆ ಭಾಗ್ಯವಂತ ಸಿನಿಮಾ ಆಗಿರಬಹುದು, ಭಕ್ತ ಪ್ರಹ್ಲಾದ ಆಗಿರಬಹುದು, ಎಲ್ಲ ಸಿನಿಮಾಗಳಲ್ಲೂ ಕೂಡ ಅದ್ಭುತವಾಗಿ ನಟಿಸಿದಂಥ ನಟಿ kanchana. ಒಂದು ಕಾಲದಲ್ಲಿ ಸಿನಿಮಾ ಇಂಡಸ್ಟ್ರಿಯನ್ನೇ ಆಳದಂಥವರು, ಪ್ರತಿ ವರ್ಷ 15ರಿಂದ 20 ಸಿನಿಮಾಗಳಲ್ಲಿ ಅವಕಾಶವನ್ನ ಪಡೆದುಕೊಳ್ತಿದ್ದಂತಹ ನಟಿ. ಕೇವಲ ಕನ್ನಡ ಮಾತ್ರ ಅಲ್ಲದೆ ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಹೀಗೆ ನಾನಾ ಭಾಷೆಗಳಲ್ಲಿ ಅಭಿನಯಿಸಿ ಸ್ಟಾರ್ ಪಟ್ಟವನ್ನ ಗಿಟ್ಟಿಸಿಕೊಂಡಂಥವರು ನಟಿ kanchana. ಆದರೆ ಅಂಥವರ ಬದುಕಿನಲ್ಲೇ ಒಂದಷ್ಟು ಏರುಪೇರಾಗಿಬಿಡ್ತು. ಒಂದು ವೇಳೆ ನಟಿ kanchana ಮೂಲತಃ ತಮಿಳುನಾಡಿನವರು, ತೆಲುಗು ಫ್ಯಾಮಿಲಿ, ಆದರೆ ಹುಟ್ಟಿದ್ದೆಲ್ಲವೂ ಕೂಡ ತಮಿಳುನಾಡಿನಲ್ಲಿ. 1939ರಲ್ಲಿ ಜನಿಸ್ತಾರೆ. ತಂದೆ ಮೊದಲು ಒಳ್ಳೆ ಬಿಸ್ನೆಸ್ ಅನ್ನ ಮಾಡ್ತಿರ್ತಾರೆ. ಅದಾದ ಬಳಿಕ ಬಿಸ್ನೆಸ್ ಲಾಸ್ ಆಗಿ ಬಿಡುತ್ತೆ, ತೀರಾ ತೀರಾ ನಷ್ಟವನ್ನು ಹೊಂದಿಬಿಡ್ತಾರೆ. ಹೀಗಾಗಿ ನಟಿ kanchana ದುಡಿಯಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗುತ್ತೆ. ಆ ಕಾಲದಲ್ಲೇ ಗಗನಸಖಿಯಾಗಿ ನಟಿ kanchana ಕೆಲಸವನ್ನ ಮಾಡ್ತಿರ್ತಾರೆ, ಏರ್ ಹೋಸ್ಟೆಸ್ ಆಗಿ ಕೆಲಸ ಮಾಡ್ತಿರ್ತಾರೆ. ಒಮ್ಮೆ ವಿಮಾನದಲ್ಲಿ CV Sridhar ಎನ್ನುವಂಥ ನಿರ್ದೇಶಕರು ಇವರನ್ನ ಗಮನಿಸ್ತಾರೆ. ನೋಡೋದಕ್ಕೆ ಬಹಳ ಸುಂದರವಾಗಿದ್ದ ಕಾರಣಕ್ಕಾಗಿ ಕೇಳ್ತಾರಂತೆ, ನಟನೆ ಮಾಡ್ತೀರಾ ಅಂತ. ನಟಿ kanchana ಆರಂಭದಲ್ಲಿ ಒಪ್ಕೊಳ್ಳೋದಿಲ್ಲ. ಆದ್ರೆ ಮನೆಯಲ್ಲಿ ಆ ವಿಚಾರವನ್ನ ಬಂದು ಹೇಳಿದಂಥ ಸಂದರ್ಭದಲ್ಲಿ ಅಪ್ಪ ಅಮ್ಮ ವಿಪರೀತವಾಗಿ ಫೋರ್ಸ್ ಮಾಡ್ತಾರೆ. ಕಾರಣ, ಮಗಳು ಸಿನಿಮಾದಲ್ಲಿ ನಟನೆ ಮಾಡಿದ್ರೆ ಬೇಕಾದಷ್ಟು ಹಣ ಬರುತ್ತೆ ಎನ್ನುವಂಥ ಕಾರಣಕ್ಕಾಗಿ ಅಪ್ಪ ಅಮ್ಮನ ಒತ್ತಾಯಕ್ಕೆ ನಟಿ kanchana ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. ಕಾದಲಿಕ ನೆರಮಿಲಾಯ್ ಎನ್ನುವಂಥ ತಮಿಳು ಸಿನಿಮಾ ಮೂಲಕ 1963ರಲ್ಲಿ. ಅದಾದ ಬಳಿಕ ಹಿಂತಿರುಗಿ ನೋಡಿದ್ದೇ ಇಲ್ಲ. 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥವರು ನಟಿ kanchana. ಕನ್ನಡದ ಒಂದಷ್ಟು ಸಿನಿಮಾಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಬಬ್ರು ವಾಹನ, ನಾನೊಬ್ಬ ಕಳ್ಳ, ಶಂಕರ್ ಗುರು, ಭಾಗ್ಯವಂತ, ಭಕ್ತ ಪ್ರಹ್ಲಾದ, ದೇವತಾ ಮನುಷ್ಯ, ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸಿ ಸೈ ಎನಿಸ್ಕೊಂಡಂಥವ್ರು.
1988ರಲ್ಲಿ ಬಹುತೇಕ ಎಲ್ಲ ಭಾಷೆಯಿಂದಲೂ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳ್ತಾರೆ. ಕನ್ನಡಕ್ಕಿಂತ ತಮಿಳು, ತೆಲುಗು ಸಿನಿಮಾಗಳನ್ನ ಸಾಕಷ್ಟು ಮಾಡಿದ್ದಾರೆ. ಮಲಯಾಳಂ, ಹಿಂದಿ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದಂಥವರು ನಟಿ ಕಾಂಚನ. ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ಆಗಿ ಅಂತರವನ್ನ ಕಾಯ್ಕೊಂಡು ಬಿಟ್ಟಿದ್ರು. ಆನಂತರ ಯಾವುದೇ ಸಿನಿಮಾಗಳಲ್ಲೂ ಕೂಡ ಅವರು ಅಭಿನಯಿಸ್ತಾ ಇರಲಿಲ್ಲ. ಆದರೆ 2017ರಲ್ಲಿ ಅರ್ಜುನ್ ರೆಡ್ಡಿ ಸಿನಿಮಾದ ನಿರ್ದೇಶಕರು ಸಂದೀಪ್ ರೆಡ್ಡಿ ವಂಗ ಒತ್ತಾಯಪೂರ್ವಕವಾಗಿ ಇವ್ರನ್ನ ಇಂಡಸ್ಟ್ರಿಗೆ ಕರ್ಕೊಂಡು ಬರ್ತಾರೆ. ಆ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ನಿರ್ವಹಿಸಿದಂಥವರು ಕಾಂಚನ. ಇದು ಅವರ ಸಿನಿಮಾ ಬದುಕಿಗೆ ಸಂಬಂಧಪಟ್ಟಂತ ವಿವರ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಷ್ಟರ ಮಟ್ಟಿಗೆ ಪೀಕಲ್ಲಿ ಇದ್ರು ಅಂದ್ರೆ ಹೀರೋಗಳ ಸಮನಾಗಿ ಸಂಭಾವನೆಯನ್ನ ಪಡಿತಾ ಇದ್ರು. ಹೀಗಾಗಿ ಆ ಕಾಲದಲ್ಲೇ ಕೋಟಿ ಕೋಟಿಯಷ್ಟು ಹಣವನ್ನ ದುಡಿದಂಥವರು. ಆ ಹಣದಲ್ಲಿ ಬೇಕಾದಷ್ಟು ಕಡೆ ಆಸ್ತಿ ಪಾಸ್ತಿಯನ್ನ ಮಾಡಿದ್ರು. ಜಮೀನು, ಸೈಟು, ಮನೆ ಇದೆಲ್ಲವನ್ನು ಕೂಡ ನಟಿ ಕಾಂಚನ ಕೊಂಡ್ಕೊಂಡಿದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಬಹಳ ಚೆನ್ನಾಗಿದ್ದಂಥವರು ನಟಿ ಕಾಂಚನ. ಹೀಗಿರುವಾಗಲೇ ಅವರ ಅಪ್ಪ ಅಮ್ಮನಿಗೊಂದು ಭಯ ಕಾಡೋದಿಕ್ಕೆ ಶುರುವಾಗತ್ತಂತೆ. ಮಗಳನ್ನ ಮದುವೆ ಮಾಡಿ ಕೊಟ್ಟು ಬಿಟ್ರೆ ಈ ಆಸ್ತಿ ಎಲ್ಲವೂ ಕೂಡ ಮಗಳ ಹೆಸರಲ್ಲೇ ಇದೆ, ಮಗಳು ಆರಾಮಾಗಿ ಇದ್ದು ಬಿಡ್ತಾಳೆ, ನಮ್ಮ ಬದುಕು ಏನು ಅಂತ ಅವ್ರು ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಕಾರಣಕ್ಕಾಗಿ ನಟಿ ಕಾಂಚನಾಗೆ ತುಂಬಾ ಪ್ರಪೋಸಲ್ ಬರ್ತಾ ಇದ್ವಂತೆ ಬೇರೆ ಬೇರೆ ಕಡೆಗಳಿಂದ, ಒಳ್ಳೊಳ್ಳೆ ಪ್ರಪೋಸಲ್ ಬರ್ತಿರ್ತವೆ. ಆದ್ರೆ ಅಪ್ಪ ಅಮ್ಮ ಎಲ್ಲವನ್ನು ಕೂಡ ರಿಜೆಕ್ಟ್ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಮದುವೆ ಆಗಿ ಬಿಟ್ರೆ ನಮ್ಮನ್ನು ಇನ್ಯಾರು ನೋಡ್ಕೊಳ್ತಾರೆ, ಮಗಳು ಹೊರಟೋಗ್ಬಿಡ್ತಾಳೆ, ಅವು ಆಕೆ ಪಾಡೆಗೆ ಆಕೆ ಬದುಕನ್ನ ಸಾಗಿಸ್ತಾಳೆ ಅಂತ ಹೇಳಿ ನಟಿ ಕಾಂಚನ ಮದುವೆ ಆಗದ ರೀತಿಯಲ್ಲಿ ಅಪ್ಪ ಅಮ್ಮ ನೋಡ್ಕೊಳ್ತಾರೆ. ಸಾಧಾರಣವಾಗಿ ಎಲ್ಲ ಅಪ್ಪ ಅಮ್ಮ ಬಯಸೋದೇನಪ್ಪ ಅಂದ್ರೆ ಮಕ್ಕಳು ಚೆನ್ನಾಗಿರ್ಲಿ, ಮಕ್ಕಳಿಗೊಂದು ಒಳ್ಳೆ ಮದುವೆ ಆಗ್ಲಿ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಆದ್ರೆ ಕಾಂಚನ ತಂದೆ ತಾಯಿ ಮಾತ್ರ ಅದಕ್ಕೆ ಉಲ್ಟಾ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ನಟಿ ಕಾಂಚನಾಗೆ ಮದುವೆ ಆಗೋದೇ ಇಲ್ಲ. ಹೀಗಿರುವಂತಹ ಸಂದರ್ಭದಲ್ಲೇ ಅವರ ತಂದೆ ಒಂದು ದಿನ ಏನ್ ಮಾಡ್ತಾರೆ, ಒಂದು ಖಾಲಿ ಪೇಪರನ್ನ ತಂದು ಬೇರೆ ಏನಕ್ಕೋ ಅನ್ನುವಂಥ ಒಂದು ನೆಪವನ್ನ ಹೇಳಿ ನಟಿ ಕಾಂಚನೆಯಿಂದ ಸಹಿ ಮಾಡಿಸ್ಕೊಂಡು ಬಿಡ್ತಾರೆ. ಕಾಂಚನ ಅಪ್ಪ ಅಮ್ಮನ ಸಂಪೂರ್ಣವಾಗಿ ನಂಬಿಬಿಟ್ಟಿದ್ರು. ಅಪ್ಪ ಅಮ್ಮನೊಳಗಡೆ ಇಂಥದ್ದೊಂದು ದುರಾಸೆ ಇದೆ ಅನ್ನುವಂಥ ಸಣ್ಣ ಯೋಚನೆ ಕೂಡ ಅವರಿಗೆ ಇರಲಿಲ್ಲ, ಅಥವಾ ಸಣ್ಣ ಅನುಮಾನವೂ ಕೂಡ ಬರಲಿಲ್ಲ. ಹೀಗಾಗಿ ಎಲ್ಲೆಲ್ಲಿ ಸಹಿ ಹಾಕೋದಿಕ್ಕೆ ಹೇಳ್ತಾರೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಕಾಂಚನ ಸಹಿ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಅವರ ತಂದೆ ಕಾಂಚನ ಹೆಸರಿನಲ್ಲಿ ಇದ್ದಂಥ ಎಲ್ಲ ಆಸ್ತಿಯನ್ನು ಕೂಡ ತಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸಿಕೊಳ್ತಾರೆ ಗೊತ್ತಾಗದ ರೀತಿಯಲ್ಲಿ. ಈಗಾದರೂ ಆಸ್ತಿಯನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋದಷ್ಟು ಸುಲಭ ಅಲ್ಲ, ಆದರೆ ಆಗಿನ ಕಾಲದಲ್ಲಿ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ನಟಿ ಕಾಂಚನ ತಂದೆ ಅಂಥದ್ದೊಂದು ಕೆಲಸವನ್ನ ಕಾಂಚನ ಗಮನಕ್ಕೆ ತಾರದಂತೆ ಮಾಡಿ ಬಿಡ್ತಾರೆ. ಒಂದು ದಿನ ಕಾಂಚನಾಗೆ ಇದೆಲ್ಲವೂ ಕೂಡ ಗೊತ್ತಾಗತ್ತೆ. ತಂದೆ ತಾಯಿಯ ಜೊತೆಗೆ ಭಿನ್ನಾಭಿಪ್ರಾಯ ಬರುತ್ತೆ. ಅಷ್ಟೊತ್ತಿಗಾಗಲೇ ನಟಿ ಕಾಂಚನ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಅವಕಾಶವನ್ನ ಕಳ್ಕೊಂಡ ಆಗಿರುತ್ತೆ. ಇದೇ ಸಂದರ್ಭ ಅಂತ ಗಮನಿಸಿದಂತ ತಂದೆ ತಾಯಿ ಮಗಳು ಯಾವಾಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಗಾದೆ ತೆಗಿತಾರೋ ತಕ್ಷಣವೇ ಮನೆಯಿಂದ ಹೊರಗಡೆ ಹಾಕಿ ಬಿಡ್ತಾರೆ. ನಟಿ ಕಾಂಚನ ಅಕ್ಷರಶಃ ನಿರ್ಗತಿಕರಾಗಿ ಬಿಡ್ತಾರೆ.
ಒಂದೇ ಒಂದು ರೂಪಾಯಿ ದುಡ್ಡಿಲ್ಲದೆ, ಕೇವಲ ಬಸ್ ಚಾರ್ಜ್ ಮಾತ್ರ ಬಿಟ್ಟರೆ ಒಂದೇ ಒಂದು ರೂಪಾಯಿ ದುಡ್ಡಿಲ್ಲದೆ ಸೀದಾ ಅವರು ಚೆನ್ನೈನಿಂದ ಬೆಂಗಳೂರಿಗೆ ಬರ್ತಾರೆ. ಅವರ ಪುಣ್ಯಕ್ಕೆ ಬೆಂಗಳೂರಿನಲ್ಲಿ ಅವರ ಸಹೋದರಿ ಗಿರಿಜಾ ಪಾಂಡೆ ಅಂತಿರ್ತಾರೆ. ಇವ್ರಿಗಿಂತ ಮುಂಚೆ ಮದುವೆಯಾಗಿ ಅವರು ಬೆಂಗಳೂರಿಗೆ ಬಂದಿರ್ತಾರೆ. ಬೆಂಗಳೂರಿನ ಯಲಹಂಕ ಉಪನಗರದಲ್ಲಿ ಅವರು ವಾಸ ಆಗಿರ್ತಾರೆ. ಇವ್ರು ಹೋಗ್ತಾ ಇದ್ದ ಹಾಗೆ ಕಾಂಚನಾಗೆ ಅವರ ತಂಗಿ ಆಶ್ರಯವನ್ನ ಕೊಡ್ತಾರೆ. ಆಶ್ರಯ ಕೊಟ್ಟಿದ್ದು ಮಾತ್ರ ಅಲ್ಲ, ತಂದೆ ತಾಯಿಯ ವಿರುದ್ಧವೇ ಕೋರ್ಟ್ನಲ್ಲಿ ಹೋರಾಟ ಮಾಡೋದಕ್ಕೆ ಅವರು ಸಹಾಯವನ್ನ ಮಾಡ್ತಾರೆ. ಅವರ ತಂಗಿ ಹಾಗೆ ಅವರ ಭಾವ ಇಬ್ಬರೂ ಕೂಡ ಸಹಾಯವನ್ನ ಮಾಡ್ತಾರೆ. ಅಲ್ಲಿಂದ ಶುರುವಾಗುತ್ತೆ ನಟಿ ಕಾಂಚನ ತಂದೆ ತಾಯಿ ವಿರುದ್ಧವೇ ಕೋರ್ಟ್ನಲ್ಲಿ ಹೋರಾಟ. ಹೋರಾಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿರುತ್ತೆ. ಯಾಕಂದ್ರೆ ಕಾಂಚನ ಹಗಲು ರಾತ್ರಿ ಅನ್ನೋದೇ ಕಷ್ಟಪಟ್ಟು ದುಡಿದಂತ ಹಣವನ್ನ ಅಥವಾ ಆಸ್ತಿಯನ್ನ ತಮ್ಮ ಹೆಸರಿಗೆ ಮಾಡ್ಕೊಂಡ್ಬಿಟ್ರೆ ಹೇಗಾಗ್ಬೇಡ. ಅದಾದ ಬಳಿಕ ಕಾಂಚನ ಬಹಳ ನೊಂದ್ಕೊಂಡು ಬಿಡ್ತಾರೆ. ಈ ಕಾರಣಕ್ಕಾಗಿ ಯಲಹಂಕದ ಮಹಾಗಣಪತಿ ದೇವಸ್ಥಾನದಲ್ಲಿ ದಿನನಿತ್ಯ ಪೂಜೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ದೇವಸ್ಥಾನವನ್ನ ಸ್ವಚ್ಛಗೊಳಿಸೋದು, ಸುತ್ತಮುತ್ತ ಗುಡಿಸೋದು, ನಾನು ದೊಡ್ಡ ನಟಿ ಅನ್ನುವಂಥ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಬಹುತೇಕ ಸಂದರ್ಭದಲ್ಲಿ ದೇವರ ಸೇವೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಿಮ್ಮಲ್ಲಿ ಒಂದಷ್ಟು ಜನ ಆ ದೇವಸ್ಥಾನದಲ್ಲಿ ನಟಿ ಕಾಂಚನವನ್ನ ಗಮನಿಸಿರಬಹುದು. ಯಾರಾದ್ರೂ ನೋಡಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಹೆಚ್ಚು ಕಡಿಮೆ 20 ವರ್ಷ ಕಂಪ್ಲೀಟ್ ಆಗಿ ದೇವಸ್ಥಾನದ ಪೂಜೆ ಪುನಸ್ಕಾರ ಅದರಲ್ಲೇ ಕಾಲ ಕಳೀತಾರೆ. ಮತ್ತೊಂದು ಕಡೆಯಿಂದ ಕೋರ್ಟ್ನಲ್ಲಿ ಹೋರಾಟಿರ್ತಾರೆ. ಅಂತಿಮವಾಗಿ 2010ರಲ್ಲಿ ಕೋರ್ಟ್ ತೀರ್ಪು ಇವರ ಪರವಾಗಿ ಬರುತ್ತೆ. ಒಂದಷ್ಟು ಆಸ್ತಿಯನ್ನ ವಾಪಸ್ ಗಳಿಸಿಕೊಳ್ತಾರೆ. ಚೆನ್ನೈನ GN Chetty ಬೀದಿಯಲ್ಲಿದ್ದಂಥ ಒಂದಷ್ಟು ಆಸ್ತಿ ಮತ್ತೊಮ್ಮೆ ಕಾಂಚನ ಹೆಸರಿಗೆ ಬರುತ್ತೆ. ಇವರ ಅಕೌಂಟ್ಗೂ ಕೂಡ ಒಂದಷ್ಟು ಅಮೌಂಟ್ ಬರುತ್ತೆ. ಮತ್ತೆ ಅವರ ಬದುಕಿಗೆ ಏನೇನು ಕಳ್ಕೊಂಡಿದ್ರು ಅದೆಲ್ಲವೂ ಕೂಡ ವಾಪಸ್ ಬರುತ್ತೆ. ಆದ್ರೆ ಅಷ್ಟೊತ್ತಿಗಾಗಲೇ ನಟಿ ಕಾಂಚನ ತಮ್ಮ ವಯಸ್ಸನ್ನ ಕಳ್ಕೊಂಡಾಗಿತ್ತು. ಖುಷಿ ಖುಷಿಯಾಗಿ ಎಂಜಾಯ್ ಮಾಡಬೇಕಾದಂಥ ವಯಸ್ಸನ್ನ ಕಳ್ಕೊಂಡಾಗಿತ್ತು. ತಂದೆ ತಾಯಿಯಿಂದ ಮದುವೆ ಆಗೋದಿಕ್ಕೂ ಸಾಧ್ಯ ಆಗಲಿಲ್ಲ. ತಮ್ಮದು ಅಂತ ಸಂಸಾರ, ಕುಟುಂಬ, ಮಕ್ಕಳು, ಮರಿ ಮಕ್ಕಳು ಇದ್ಯಾವುದೂ ಕೂಡ ನಟಿ ಕಾಂಚನಗೆ ಇಲ್ಲದಂಥ ಸ್ಥಿತಿ ಆಗತ್ತೆ. ಹೀಗಾಗಿ ಆಧ್ಯಾತ್ಮದ ಕಡೆಗೆ ವಿಪರೀತ ಒಲವು ಅಷ್ಟೊತ್ತಿಗಾಗಲೇ ಬೆಳೆಸ್ಕೊಂಡಿರ್ತಾರೆ. ಹೀಗಾಗಿ ಈ ಆಸ್ತಿ ಪಾಸ್ತಿ, ಬದುಕಿನ ಎಂಜಾಯ್ಮೆಂಟ್ ಅದೆಲ್ಲದರ ಬಗ್ಗೆಯೂ ಕೂಡ ವೈರಾಗ್ಯ ಇರುತ್ತೆ. ಹೀಗಾಗಿ ಅವರ ಹೆಸರಿಗೆ ಆಸ್ತಿ ಬರ್ತಾ ಇದ್ದ ಹಾಗೆ ಬರೋಬ್ಬರಿ 15 ಕೋಟಿಯಷ್ಟು ಆಸ್ತಿಯನ್ನ TTD Tirupati Timmappa ದೇವಸ್ಥಾನಕ್ಕೆ ಇವರು ದಾನ ಮಾಡಿ ಬಿಡ್ತಾರೆ. ಆಗ 15 ಕೋಟಿ ಅಂದ್ರೆ 2010ರಲ್ಲಿ, 2023ರಲ್ಲಿ ಅದು ಎಷ್ಟು ಬೆಲೆ ಬಾಳಬಹುದು ಅನ್ನೋದನ್ನ ನೀವೇ ಲೆಕ್ಕ ಹಾಕಿ. ಒಂದಷ್ಟು ಜನ ಬೈದ್ರಂತೆ, ನಿನಗೇನು ಹುಚ್ಚ, 15 ಕೋಟಿಯಷ್ಟು ಆಸ್ತಿಯನ್ನ ದಾನ ಮಾಡಿದ್ಯಲ್ಲ, ಯಾವ ಕಾರಣಕ್ಕಾಗಿ ಅಂತ. ಆಗ ಕಾಂಚನ ಹೇಳ್ತಾರಂತೆ, ನನ್ನ ಮದುವೆ ಆಗ್ಬೇಕು ಅಂತ ಆಸೆ ಇತ್ತು, ನನಗೆ ಮದುವೆ ಆಗ್ಲಿಲ್ಲ. ಆದ್ರೆ ನಾನು ಕೊಟ್ಟಂತ ಜಾಗದಲ್ಲಿ ಕಲ್ಯಾಣ ಮಂಟಪವನ್ನು ಕಟ್ಟಿಸ್ತಾ ಇದ್ದಾರೆ, ಒಂದಷ್ಟು ಜನ ಅಲ್ಲಿ ಆರಾಮಾಗಿ ಮದುವೆ ಆಗಿ ಹೋಗ್ಲಿ ಎನ್ನುವಂತ ಮಾತನ್ನ ನಟಿ ಕಾಂಚನ ಹೇಳ್ತಾರೆ. ಈ ರೀತಿಯಾಗಿ ಆಸ್ತಿಯನ್ನೇ ದಾನ ಮಾಡಿದಂಥವರು ನಟಿ ಕಾಂಚನ. ಬದುಕಿನ ಬಗ್ಗೆ ವೈರಾಗ್ಯ ಬಂದು ಮೊನ್ನೆ ಮೊನ್ನೆವರೆಗೂ ಬೆಂಗಳೂರಿನಲ್ಲೇ ಇದ್ರು, ತಮ್ಮ ಸಹೋದರಿಯ ಮನೆಯಲ್ಲೇ. ಇತ್ತೀಚೆಗಷ್ಟೇ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಕಾಣಿಸ್ಕೊಳ್ತಿರುವ ಕಾರಣಕ್ಕಾಗಿ ಚೆನ್ನೈಗೆ ಶಿಫ್ಟ್ ಆಗಿದ್ದಾರೆ ಎನ್ನುವಂತ ಮಾಹಿತಿ ಇದೆ.
ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ಆಗಿ ದೂರ ಉಳ್ಕೊಂಡಿದ್ದಾರೆ. ಒಂದಷ್ಟು ಅವಕಾಶ ಬಂದರೂ ಕೂಡ ಅವರು ಅಭಿನಯಿಸ್ತಾ ಇಲ್ಲ. ಆದರೆ ಅವರ ಬದುಕಿನಲ್ಲಿ ಆದಂಥ ಈ ಒಂದಷ್ಟು ಘಟನೆಯನ್ನು ಮಾತ್ರ ಎಂದಿಗೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಒಂದಷ್ಟು ಜನರಿಗೆ ಇದು ಪಾಠ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ನಿಮ್ಮ ಯಾರಾದರೂ ಬದುಕಿನಲ್ಲಿ ಇಂಥದ್ದೇನಾದರೂ ಆಗಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. Thank you.